ಇವತ್ತು ಕಲಬುರಗಿನಲ್ಲಿ ಮೇಯರ್ ಎಲೆಕ್ಷನ್ ಸಲ ಲೇಡೀಸ್ ಜ ಜನರಲ್ ಇತ್ತು. ಇಲ್ಲಿ ಕಾಂಗ್ರೆಸ್ದವರು ಮೈನಾರಿಟಿ ಮೈನಾರಿಟಿದವರಿಗೆ ಒಂದು ಟಾರ್ಗೆಟ್ ಮಾಡಿಬಿಟ್ರು. ಇವತ್ತು ಏನಂದರೆ ಮೈನಾರಿಟಿ ಓನ್ಲಿ ಇವರಿಗೆ ವೋಟ್ ಬ್ಯಾಂಕ್ ಸಲಕ್ಕಿದೆ, ನಾ ಒಳ್ಳೆ ಕೆಲಸ ಸಲಕ್ಕಿಲ್ಲ ಮೈನಾರಿಟಿದವರು. ಯಾಕಂದರೆ ಇಲ್ಲಿ ಮೈನಾರಿಟಿದವರಿಗೆ ಖಾಲಿ ಟಿಶ್ಯೂ ಪೇಪರ್ ತಿಳಿದಿದ್ದಾರೆ ಅವರು. ಏನಂದರೆ ಖಾಲಿ ಓಟ್ ಸಲಕ್ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬಿಟ್ಟು ಮತ್ತೇನು ಮಾಡ್ತಾ ಇಲ್ಲ ಇವರು. ಯಾಕಂದರೆ ಇವತ್ತು ಆಪ್ಷನ್ ಇತ್ತು ಮೇಯರ್ ಸಲಕ್ಕೆ, ಮೈನಾರಿಟಿದವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕಂತ ಆಪ್ಷನ್ ಇತ್ತು, ಬಟ್ ಇವ್ರು ಕೊಟ್ಟಿಲ್ಲ ಆಪ್ಷನ್ ಅದು. ಯಾಕೆ ಇವತ್ತು ನಾನು ಕೇಳ್ತಾ ಇಷ್ಟೇ, ಮೈನಾರಿಟಿದವ್ರು ಇವರಿಗೆ ಖಾಲಿ ವೋಟ್ ಬ್ಯಾಂಕ್ ಸಲಕ್ಕಿದ್ದಾರಾ? ಮೈನಾರಿಟಿದವ್ರಿಗೆ ಯಾವ ಕೆಲಸ ಸಲಕ್ಕಿಲ್ಲ, ಅಂದರೆ ಯಾವ ಪೊಸಿಷನ್ ಕೊಡಲ್ಲ. ಇವತ್ತು ನಾರ್ತಲ್ಲಿ ಮೇಡಮ್ ಕನೀಜ್ ಫಾತಿಮಾ ಇದ್ದಾರೆ, ಒಂದು ಲೇಡಿ. ಅದೇ ಥರ ಒಂದು ಡಿಪ್ಟಿ ಮೇಯರ್ ಆಗ್ಬೋದಿತ್ತು ಒಂದು ಲೇಡಿ ಮೈನಾರಿಟಿದವರು, ಹೆಮ್ಮೆ ಆಗುತ್ತಿತ್ತು. ಯಾಕೆ ಕೊಟ್ಟಿಲ್ಲ ಇವರು? ಇವ್ರು ಖಾಲಿ ಯೂಸ್ ಮಾಡ್ತಾ ಇದ್ದಾರೆ. ಜನರಲ್ ಇತ್ತದು, ಕೆಟಗರಿ ಇತ್ತಂದರೆ ಯಾರು ಭೀ ಹೇಳ್ತಿದ್ದಲ್ಲ, ಯಾರಿಗೆ ನೋವು ಆಗ್ತಿದ್ದಲ್ಲ. ಇವತ್ತು ಇವರು ಇದೇ ಮಾಡ್ತಾ ಇದ್ದಾರೆ. ಇದೇ ಥರ ನಂಬಲ್ಲಿ ಮೈಸೂರಲ್ಲಿ ಮೇಯರ್ ನಮ್ಮ ಜೆ ಡಿ ಎಸ್ಲಿಂದ ಒಂದು ಮಹಿಳೆಗೆ ಕೊಟ್ಟಿದ್ದರು, ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಅವರು. ಎರಡು ಸಲ ಕೊಟ್ಟಿದ್ದಾರೆ, ಒಂದು ಸಲ ಇಲ್ಲ, ಎರಡು ಸಲ. ಅಷ್ಟು ಆದ್ರೆ ಭೀ ಇವ್ರಿಗೆ ಮೈನಾರಿಟಿದವ್ರಿಗೆ ಗೊತ್ತಾಗಬೇಕು, ಜೆ ಡಿ ಎಸ್ ಇಂಥ ಪಕ್ಷ ಇದೆ, ಮೈನಾರಿಟಿದವ್ರಿಗೆ ಮೈನಾರಿಟಿದವ್ರಿಗೆ ಸಲಕ ಎಲ್ಲ ಮಾಡಿದೆ. ಬಟ್ ಆದ್ರೆ ಭೀ ಮೈನಾರಿಟಿದವರು ನಂಬ್ತಾ ಇಲ್ಲ, ಕಾಂಗ್ರೆಸ್ಗೆ ನಂಬ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಅವ್ರ ಸಲಕ್ಕೆ ಖಾಲಿ ಯೂಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ದವರು ಏನು ಮಾಡ್ತಾ ಇದ್ದಾರೆ, ಯಾವಾಗ ತಮ್ಮ ಸಲಕ್ ಬೇಕಾಗ್ತದ ಅವಾಗ ವೋಟ್ ಬ್ಯಾಂಕ್ ಮಾಡ್ಕೋತಾರ, ಮಾಡ್ಕೊಂಡ್ಮ್ಯಾಗ ಬಿಟ್ಬಿಡ್ತಾರ. ಇವತ್ತು ಇಲ್ಲಿ ಗುಲ್ಬರ್ಗ ಕ್ಷೇತ್ರದಾಗ ಹತ್ತೊಂಬತ್ತು ಕಾರ್ಪೊರೇಟರ್ಗಳಿದ್ರು, ಆಟ ಆದ್ರೂ ಭೀ ಒಂದು ಮೇಯರ್ ಮಾಡ್ಲಿಕ್ಕೆ ಆಗಿಲ್ಲ ಇವರಿಗೆ. ಯಾಕೆ? ಇವ್ರ ಬಲ್ ಧೈರ್ಯ ಇಲ್ಲ, ಖಾಲಿ ಓಟ್ ಕೇಳಕ್ಕೆ ಹೋಗ್ತಾರೆ ಇವರು ಕಾರ್ಪೊರೇಟರ್ಗಳು. ಮೈನಾರಿಟಿದವ್ರಿಗೆ ಹಕ್ಕು ಕೊಡೋ ಅಧಿಕಾರ ಇಲ್ಲ. ನಾ ಇವತ್ತು ಕೇಳ್ತಾ ಇದ್ದೀನಿ, ಇದೇ ಒಂದು ಸಲ ಹಿಂದಿನ ಮೊದಲೇ ಹಿಂದೆ ನಮ್ಮ ಪಕ್ಷಲಿಂದ ಖಮರುಲ್ ಇಸ್ಲಾಂ ಅವರಿಗೆ ಎಂ ಪಿ ಎಲೆಕ್ಷನ್ ಸಲಕ್ಕೆ ಟಿಕೆಟ್ ಕೊಟ್ಟು ಗೆಲ್ಸ್ ತೊಗೊಂಡು ಬಂದರು. ಆಟ ಆದ್ರೆ ಭೀ ಮೈನಾರಿಟಿದವರು ಜೆ ಡಿ ಎಸ್ ಕಡೆ ಇದೇ ಚಾನ್ಸ್ ಇದೆ, ಬರಬೇಕು. ಯಾಕಂದರೆ ಹೆಚ್ಚಿಗಾಗಿ ಬರಬೇಕು. ಇವ್ರು ಕಾಂಗ್ರೆಸ್ದವರು ತಮ್ಮ ಯೂಸ್ ಮಾಡ್ಕೋತಾ ಇದ್ದಾರೆ, ಜೆ ಡಿ ಎಸ್ ಇಲ್ಲ. ಯಾಕಂದರೆ ಜೆ ಡಿ ಎಸ್ ಮೈನಾರಿಟಿದವ್ರಿಗೆ ಯಾವಾಗ ಭೀ ನಿಂತಿದೆ. ಫೋರ್ ಪರ್ಸೆಂಟ್ ದೇವೇಗೌಡರು ಕೊಟ್ಟರು, ಇನ್ನೂವರೆಗೂ ಇವರು ಇದು ಮಾಡಿಲ್ಲ, ಇಂಪ್ಲಿಮೆಂಟ್ ಮಾಡ್ಕೊಂಡಿಲ್ಲ. ಮೊನ್ನೆ ಮಾಡಿದ್ದಾರೆ, ಮಾಡ್ತೀನಿ ಅಂತ ಹೇಳಿದ್ರು, ಇನ್ನೂ ಆಗಿಲ್ಲ ಇಂಪ್ಲಿಮೆಂಟ್. ಅದು ಫೋರ್ ಪರ್ಸೆಂಟ್ ಮೈನಾರಿಟಿದವ್ರಿಗೆ ಗೊತ್ತಾಗಬೇಕು. ಮೈನಾರಿಟಿ ಸಲ ಎಲ್ಲ ಪಕ್ಷ ಇಲ್ಲ, ಬಟ್ ಜೆ ಡಿ ಎಸ್ ಪಕ್ಷ ಯಾವಾಗ ಭೀ ಇದೆ.
ಇದೇ ಮಾತು ಹೇಳ್ತಾ ಇದ್ದೀನಿ. ಯಾವ ಯಾವತ್ತಿನಿಂದ ಕಾಂಗ್ರೆಸ್ ಇದೆ, ಮೈನಾರಿಟಿಗೆ ಯೂಸ್ ಮಾಡ್ಕೋತೆ ಬಂದಿದೆ. ಕೆಲಸ ಮಾಡಿಲ್ಲ ಮೈನಾರಿಟಿ ಸಲಕ್ಕೆ, ಏನು ಮಾಡಿಲ್ಲ ಅವರು. ಮೈನಾರಿಟಿ ಸಲಕ್ಕೆ ಅವ್ರಿಗೆ ಖಾಲಿ ವೋಟ್ ಬ್ಯಾಂಕ್ ಬೇಕಿದೆ. ಇಲ್ಲೇ ಮುಂದೆ ಎಲೆಕ್ಷನ್ ಆದ ಹಿಂದೆ ಎಲೆಕ್ಷನ್ ಆಗಿದೆಯಲ್ಲ, ಎಂ ಪಿ ಎಲೆಕ್ಷನ್, ರಾಧಾಕೃಷ್ಣ ಅವರು ಗೆದ್ದರು ಇದೇ ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಿಂದ. ಎಷ್ಟು ಮೈನಾರಿಟಿದವರು ಹೆಚ್ಚಿಗೆ ಲೀಡಾಗಿ ವೋಟ್ ಮಾಡಿ ಅವ್ರಿಗೆ ಗೆಲ್ಸಿದ್ರು. ಇವತ್ತು ಚಾನ್ಸ್ ಇತ್ತು, ಕೊಡಬೇಕಿತ್ತು ಮೈನಾರಿಟಿದವ್ರಿಗೆ, ಒಂದು ಆಪ್ಷನ್ ಇತ್ತು, ಕೊಟ್ಟಿಲ್ಲ. ಭಾಳ ದುಃಖ ಆಗಿದೆ. ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಮೈನಾರಿಟಿದವರಿಗೆ ಇಷ್ಟೇ ಹೇಳೋದು, ಇವು ಮುಂದೆ ನೀವು ವೋಟ್ ಮಾಡ್ತಿರಲ್ಲ, ಯೋಚನೆ ಮಾಡಿ ಮಾಡಿ. ಯಾಕಂದರೆ ಈ ಪಕ್ಷ ನಮ್ಮ ಸಲಕ್ಕಿಲ್ಲ, ನಮ್ಗೆ ಯೂಸ್ ಮಾಡ್ತಾ ಇದೆ. ಖಾಲಿ ಮೈನಾರಿಟಿದವ್ರಿಗೆ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ಸರ್. ಅವರು ಏನಂದರು, ನೆಕ್ಸ್ಟ್ ಕೆಟಗರಿ ಬರ್ತಾ ಇದೆ, ಮೈನಾರಿಟಿ ಕೊಡ್ತೀನಿ ಅಂತ ಹೇಳಿದರು. ಯಾಕೆ ಕೊಟ್ಟಿಲ್ಲ? ಇವತ್ತು ನಾನು ಕೇಳ್ತಾ ಇದ್ದೀನಿ, ಯಾಕೆ ಕೊಟ್ಟಿಲ್ಲ? ನಾನು ಮೈನಾರಿಟಿದವರಿಗೆ ಡಿಪ್ಟಿ ಮೇಯರ್ ಕೊಟ್ಟರು, ಆಶ್ವಾಸನೆ ಕೊಟ್ಟು ಬಿಟ್ಬಿಟ್ರಾ? ಯಾಕೆ ಮೈನಾರಿಟಿ ಖಾಲಿ ಹೆಸರಿಗಿದೆಯಾ? ವೋಟ್ ಬ್ಯಾಂಕ್ ಸಲಕ್ಕಿದೆಯಾ? ಮೈನಾರಿಟಿ ನಿಮ್ಗೆ ಬೇಕಾಗಿಲ್ಲ. ಮೈನಾರಿಟಿ ಓಟ್ಲಿಂದ ನೀವು ಗೆದ್ದಿತಾ ಇದ್ರಿ. ಮೈನಾರಿಟಿ ಓಟ್ ಇದ್ದಿಲ್ಲ ಅಂದರೆ ನೀವು ಗೆದ್ದಲ್ಲ. ಇದೇ ಕಾಂಗ್ರೆಸ್ ಸರ್ಕಾರ ಮುಂದೆ ಅಧಿಕಾರಕ್ಕೆ ಬರಲ್ಲ. ಮೈನಾರಿಟಿ ಒಂದ್ಸಲ ನಿರ್ಧಾರ ಮಾಡಿದ್ರಲ್ಲ, ಇದೇ ಸರ್ಕಾರ ಮುಂದೆ ಬರಲ್ಲ. ನಾನು ಹೇಳ್ತಾ ಇದ್ದೀನಿ, ಇವರು ದ್ರೋಹ ಮಾಡಿದ್ದಾರೆ ಮೈನಾರಿಟಿದವ್ರಿಗೆ. ವಿಶ್ವಾಸದಾಗ ಇದ್ದಿಲ್ಲ ಇವರು, ವಿಶ್ವಾಸದಾಗ ಇತ್ತು. ಯಾ ದಿನ ಇವರು ಡಿಪ್ ಮೇರ್ ಮಾಡಿದ್ರಲ್ಲ, ಅವತ್ತೇ ಮೈನಾರಿಟಿದವ್ರಿಗೆ ಭಾಳ ಅಪ್ಸೆಟ್ ಆಗಿಬಿಟ್ಟಿದೆ, ದುಃಖ ಇದೆ ಮೈನಾರಿಟಿದವ್ರಿಗೆ.